ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಎಲ್ಲರಿಗೂ ನಮಸ್ಕಾರ. ಇಂದು ಉಪನಿಷತ್ ಕಥಾವಲಿಯಲ್ಲಿ ಮಹಾಜ್ಞಾನಿಯಾದ ಯಾಜ್ಞವಲ್ಕನ ಕುರಿತಾಗಿ ನಾವು ತಿಳಿಯೋಣ. ವಿದೇಹ ದೇಶದ ಅರಸನಾದ ಜನಕರಾಯನು ಒಮ್ಮೆ ಒಂದು ಮಹಾಯಜ್ಞವನ್ನು ಮಾಡುವ ಸಂಕಲ್ಪವನ್ನು ಮಾಡುತ್ತಾನೆ. ಅವನು ಅತ್ಯಂತ ಉದಾರನು, ದಾನಶೂರನು ಎಂದು ಹೆಸರಾಗಿದ್ದನು. ಈ ಯಜ್ಞದಲ್ಲಿ ಅರಸನು ಕೊಡುಗೈಯಿಂದ ದಕ್ಷಿಣೆ ಹಂಚುವನು ಎಂಬ ಆಸೆಯಿಂದ ನಾನಾ ದೇಶದ ಬ್ರಾಹ್ಮಣರು ಅಲ್ಲಿಗೆ ಬಂದರು. ವಿಶೇಷವಾಗಿ ವಿದೇಹಕ್ಕೆ ಸಮೀಪವಿರುವ ಕುರುಪಾಂಚಾಲ ದೇಶದಿಂದ ಅಲ್ಲಿಗೆ ಹೆಚ್ಚು ಜನರು ಬಂದಿದ್ದರು. ಇಂಥ ಯಜ್ಞಯಾಗಾದಿಗಳ ಸಂಧಿಯ ಕಾಲದಲ್ಲಿ ಜ್ಞಾನ ಚರ್ಚೆಗಳು ಹಿಂದೆ ನಡೆಯುತ್ತಿದ್ದವು. ಆ ರೂಢಿಗೆ ಅನುಸರಿಸಿ ಜನಕರಾಯನು ತಾನು ಮಾಡುವ ಯಜ್ಞದಲ್ಲಿ ತತ್ವಚರ್ಚೆಯು ನಡೆಯುವುದು ಸ್ವಾಭಾವಿಕವು. ಇದರಿಂದ ಜನಕನು ಸ್ವತಃ ಈ ವಿಷಯದಲ್ಲಿ ಬಹಳ ಉತ್ಸಾಹಿಯು. ತತ್ವವಾದವೆಂದರೆ ಅವನಿಗೆ ದೊಡ್ಡದೊಂದು ಹಬ್ಬ. ಆದುದರಿಂದ ವಾದಕ್ಕೆ ವಿಶೇಷ ತೇಜವು ಬರಬೇಕೆಂದು ಅರಸನು ಒಂದು ಯುಕ್ತಿಯನ್ನು ಮಾಡಿದನು. ಪ್ರತಿ ಆಕಳಿನ ಒಂದೊಂದು ಕೊಂಬಿಗೆ ಐದೈದು ಚಿನ್ನದ ನಾಣ್ಯಗಳನ್ನು ಕಟ್ಟಿ 1000 ಆಕಳುಗಳನ್ನು ಅವನು ಸಿದ್ಧಪಡಿಸಿದನು. ಬಳಿಕ ನೆರೆದ ಬ್ರಾಹ್ಮಣರನ್ನು ಕುರಿತು ಅವನು, ಹೇ ಬ್ರಾಹ್ಮಣ ಶ್ರೇಷ್ಠರೇ, ಇಲ್ಲಿ 1000 ದಷ್ಟಪುಷ್ಟವಾದ ಆಕಳುಗಳು ನಿಂತಿವೆ. ಅವು ಸುವರ್ಣ ನಾಣ್ಯಗಳಿಂದ ಅಲಂಕೃತವಾಗಿ ಮತ್ತಷ್ಟು ಶೋಭಿಸುತ್ತಿವೆ. ನಿಮ್ಮಲ್ಲಿ ಎಲ್ಲಕ್ಕೂ ಹೆಚ್ಚಿನ ಬ್ರಹ್ಮಜ್ಞಾನಿ ಇದ್ದವನು ಈ ಆಕಳುಗಳನ್ನು ತನ್ನ ಮನೆಗೆ ಹೊಡೆದುಕೊಂಡು ಹೋಗಬಹುದು ಎನ್ನುತ್ತಾನೆ. ಈ ಮಾತನ್ನು ಕೇಳಿ ಎಲ್ಲ ಬ್ರಾಹ್ಮಣರ ಬಾಯಿಗೆ ಆಶೆ ಎಂಬಂಥದ್ದು ಬಂದಿತು. ಆದರೆ ಆಕಳುಗಳನ್ನು ಅಟ್ಟಿಕೊಂಡು ಹೋಗುವ ಧೈರ್ಯವು ಯಾರಿಗೂ ಬರಲಿಲ್ಲ. ಎಲ್ಲರೂ ತಮ್ಮ ತಮ್ಮನೊಳಗೆ ಪರಸ್ಪರ ಆಶ್ಚರ್ಯದಿಂದ ನೋಡತೊಡಗಿದರು. ಆಕಳುಗಳನ್ನು ಒಯ್ಯಲು ಒಬ್ಬನು ಮುಂದುವರಿಯಲಿಲ್ಲ. ಇದನ್ನೆಲ್ಲ ನೋಡಿ ಯಾಜ್ಞವಲ್ಕ ಮುನಿಯು ತನ್ನ ಸಾಮಶ್ರಮನೆಂಬ ಶಿಷ್ಯನನ್ನು ಬಳಿಗೆ ಕರೆದು, ವತ್ಸ, ಈ ಗೋಧನವನ್ನು ನಮ್ಮ ಆಶ್ರಮದ ಕಡೆಗೆ ಸಾಗಿಸು ಎಂದು ಸಮಾಧಾನ ವೃತ್ತಿಯಿಂದ ಹೇಳುತ್ತಾನೆ. ತಾನೇ ಶ್ರೇಷ್ಠ ಬ್ರಹ್ಮಜ್ಞಾನಿಗಳು ಎಂಬ ಆತ್ಮವಿಶ್ವಾಸವು ಅಲ್ಲಿ ಕೂಡಿದ ಬ್ರಾಹ್ಮಣರಲ್ಲಿ ಯಾರಿಗೂ ಇಲ್ಲದಿದ್ದರೂ ಯಾಜ್ಞವಲ್ಕ್ಯನು ಧೈರ್ಯದಿಂದ ಗೋವುಗಳನ್ನು ಅಟ್ಟಿಕೊಂಡು ನಡೆದದ್ದು ಅವರಿಗೆ ಸಹನವಾಗಲಿಲ್ಲ. ತಾವೇಕೆ ಮೊದಲು ಯಾಜ್ಞವಲ್ಕನಂತೆ ಧೈರ್ಯದಿಂದ ಮುಂದಾಗಲಿಲ್ಲ ಎಂದು ಕೆಲವರು ಬಗೆದರು. ಹಲವರು ಯಾಜ್ಞವಲ್ಕನ ಕಡೆ ಸಿಟ್ಟಿನಿಂದ ನೋಡುತ್ತಾರೆ. ಮತ್ತೆ ಕೆಲವರು ಅವನ ಕೃತಿಯಿಂದ ಅವನ ಕಡೆಗೆ ಸಿಟ್ಟಾಗುತ್ತಾರೆ. ಇನ್ನು ಕೆಲವರು ಅಸೂಯೆ ಪಟ್ಟರು, ಕೆಲವರು ತಿರಸ್ಕಾರ ವ್ಯಕ್ತ ಮಾಡಿದರು, ಮಿಕ್ಕವರು ಅವನನ್ನು ಹೀಯಾಳಿಸತೊಡಗಿದರು.
ಒಟ್ಟಾಗಿ ಎಲ್ಲರೂ ತಮ್ಮ ಅಸಹನಶೀಲೆಯನ್ನು ಒಂದಿಲ್ಲೊಂದು ಬಗೆಯಿಂದ ವ್ಯಕ್ತ ಮಾಡಿದರು. ಯಾಜ್ಞವಲ್ಕನು ಯಾವುದನ್ನು ಲೆಕ್ಕಿಸದೆ ಶಾಂತ ಚಿತ್ತದಿಂದ ತನ್ನ ಸ್ಥಾನವನ್ನು ಹಿಡಿದು ಕುಳಿತುಬಿಟ್ಟನು. ಮಿಕ್ಕವರೆಲ್ಲರ ಮನಸ್ಸು ಎಷ್ಟು ಚಲ ವಿಚಲವಾಗಿತ್ತೋ ಅಷ್ಟು ಅವನು ಸ್ವಸ್ಥಚಿತ್ತನಾಗಿದ್ದನು. ಅವನ ಈ ಗಾಂಭೀರ್ಯವನ್ನು ನೋಡಿ ಅವನನ್ನು ಹೇಗಾದರೂ ತೆಗಳಬೇಕೆಂದು ಬ್ರಾಹ್ಮಣರು ಯೋಚಿಸಲಾರಂಭಿಸಿದರು. ಜನಕರಾಜನ ಪುರೋಹಿತನಾದ ಅಶ್ವಲನು ಈ ಕೆಲಸಕ್ಕೆ ಮುಂದಾದನು. ಅವನು ಯಾಜ್ಞವಲ್ಕನನ್ನು ನೋಡಿ ಅಹಂಕಾರದಿಂದ, ಎಲೈ ಮುನಿಯೇ, ಇಷ್ಟು ಸಾಹಸ ಮಾತ್ರದಿಂದಲೇ ನಿನಗೆ ಈ ಆಕಳುಗಳು ದಕ್ಕುವವೆಂದು ಯೋಚಿಸಿರುವೆಯಾ? ನೀನೇ ಎಲ್ಲರಲ್ಲಿ ಶ್ರೇಷ್ಠ ಜ್ಞಾನಿ ಎಂದು ಭಾವಿಸಿದ್ದೀಯೇ? ಹೀಗೆ ನಿನ್ನಷ್ಟಕ್ಕೆ ನೀನೇ ಹಿರಿಯನೆಂದು ತಿಳಿದರೆ ಸಾಕಾಗದು ಎಂಬುದನ್ನು ಮರೆತಿರುವೆಯಾ ಎಂದು ದರ್ಪದಿಂದ ಆ ಮುನಿಯನ್ನು ಕೇಳಿದಾಗ ಮುನಿಯು ಕೊಂಚವೂ ಕದಲದೆ ನಮ್ರತೆಯಿಂದ, ರಾಜಪುರೋಹಿತನೇ, ಎಲ್ಲ ಬ್ರಹ್ಮಿಷ್ಠರಿಗೆ ನನ್ನ ಪ್ರಣಾಮಗಳು. ನಾನು ಶ್ರೇಷ್ಠನೆಂದು ಹಠ ಹಿಡಿದಿಲ್ಲ, ಹಾಗೆ ಎಣಿಸಿಕೊಳ್ಳುವ ಆಕಾಂಕ್ಷೆಯೂ ನನಗಿಲ್ಲ. ಆದರೇನು, ನಾನೊಬ್ಬ ಬಡ ಬ್ರಾಹ್ಮಣನು, ನನಗೆ ಆಕಳುಗಳ ಆಸೆ ಬಹಳ. ಆದುದರಿಂದಲೇ ನಾನು ಈ ಸಾಹಸ ಮಾಡಿದ್ದು ಎಂದು ಹೇಳಿ ಸುಮ್ಮನಾಗುತ್ತಾನೆ. ಬರಿಯ ಬಾಯಿ ಬೆದರಿಕೆಯಿಂದ ಯಾಜ್ಞವಲ್ಕನು ಮಣಿಯುವುದಿಲ್ಲವೆಂಬುದನ್ನು ನೋಡಿ ಅಶ್ವಲನು ಅವನಿಗೆ ಪ್ರಶ್ನೆ ಮಾಡಿ ವಾಗ್ವಾದದಲ್ಲಿ ಸೋಲಿಸಲು ಅನುವಾದನು. ಎಲ್ಲ ವಿಶ್ವವು ಮೃತ್ಯುವಿನ ವಶದಲ್ಲಿರುವುದು ಅಂದ ಬಳಿಕ ಮನುಷ್ಯನು ಯಾವ ಸಾಧನದಿಂದ ಈ ಮೃತ್ಯುವನ್ನು ಗೆಲ್ಲಬಲ್ಲನು ಎಂದು ಅಶ್ವಲನು ಯಾಜ್ಞವಲ್ಕನಿಗೆ ಪ್ರಶ್ನೆ ಕೇಳಿದನು. ಸತ್ಯದ ಸೀಮೆಗಂಡ ಮುನಿಗೆ ಇದಾವ ದೊಡ್ಡ ಪ್ರಶ್ನೆಯು? ಅಗ್ನಿದೇವತೆಯ ಆರಾಧನೆಯಿಂದ ಮತ್ತು ವಾಣಿಯ ಸಹಾಯದಿಂದ ಪುರುಷನು ಮೃತ್ಯುವನ್ನು ದಾಟುವನು ಎಂದು ಯಾಜ್ಞವಲ್ಕನು ಹೇಳುತ್ತಾನೆ. ಆಗ ಪುರೋಹಿತನು ತನಗೆ ಗೊತ್ತಿದ್ದ ಋಕ್, ದೇವತೆಗಳು, ಆಹುತಿಗಳು ಇವುಗಳನ್ನು ಕುರಿತು ಕೇಳಿದನು. ಆಗ ಮುನಿಯು ಎಲ್ಲ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರಗಳನ್ನು ಕೊಡಲು ಅಶ್ವಲನು ಸುಮ್ಮನಾದನು. ಒಮ್ಮೆ ಅಶ್ವಲನು ಧೈರ್ಯದಿಂದ ಹೀಗೆ ಪ್ರಶ್ನೆಗಳನ್ನು ಕೇಳಲು ಅನ್ಯರಿಗೂ ಸ್ವಲ್ಪ ಹುರುಪು ಬಂದಿತು. ಜರತ್ಕಾರ ಗೋತ್ರದ ಆರ್ತಭಾಗನೆಂಬವನು ಮುಂದೆ ಬಂದು ಗ್ರಹ ಮತ್ತು ಅತಿಗ್ರಹಗಳನ್ನು ಕುರಿತು ಪ್ರಶ್ನೆ ಮಾಡಿದನು. ಆಗ ಯಾಜ್ಞವಲ್ಕನು ಪ್ರಾಣ, ವಾಣಿ, ಜಿಹ್ವೆ, ಚಕ್ಷು, ಶ್ರೋತ್ರ, ಮನ, ಹಸ್ತ, ತ್ವಕ್ ಇವೆಂಟು ಗ್ರಹಗಳೆಂದು, ಅಪಾನ, ನಾಮ, ರಸ, ರೂಪ, ಶಬ್ದ, ಕಾಮ, ಕರ್ಮ ಮತ್ತು ಸ್ಪರ್ಶ ಇವೆಂಟು ಅತಿಗ್ರಹಗಳೆಂದು ಉತ್ತರ ಕೊಟ್ಟನು. ಆಗ ಜ್ಞಾನಿಯು ಮರಣ ಹೊಂದಿದ ಬಳಿಕ ಅವನ ಪ್ರಾಣವು ಹೊರಗೆ ಹೋಗುವುದೇ ಇಲ್ಲವೇ ಎಂದು ಆರ್ತಭಾಗನು ಮತ್ತೆ ಪ್ರಶ್ನೆ ಮಾಡಿದನು.
ಇದಕ್ಕೆ ಅವನ ಶರೀರವು ಇಲ್ಲಿಯೇ ಬಿದ್ದು ಹೋಗುವುದು, ಆದರೆ ಪ್ರಾಣವು ಪರಮಾತ್ಮನಲ್ಲಿ ಒಂದಾಗುವುದು ಎಂದು ಯಾಜ್ಞವಲ್ಕನು ಉತ್ತರ ಕೊಟ್ಟನು. ಆರ್ತಭಾಗನು ಇಷ್ಟಕ್ಕೆ ಸುಮ್ಮನಾಗದೆ ಪುನಃ, ಯಾಜ್ಞವಲ್ಕನೇ, ಸತ್ತ ಬಳಿಕ ಮನುಷ್ಯನ ವಾಣಿ ಮುಂತಾದವುಗಳು ಅಗ್ನ್ಯಾದಿಗಳಲ್ಲಿ ಲಯ ಹೊಂದಿ ಹೋಗುವವು, ಆದರೆ ಪುರುಷನು ಎಲ್ಲಿ ಹೋಗುವನು ಹೇಳಬಲ್ಲೆಯಾ ಎಂದು ಕೇಳಿದನು. ಆಗ ಯಾಜ್ಞವಲ್ಕನು ಆರ್ತಭಾಗನ ಕೈ ಹಿಡಿದುಕೊಂಡು ಪ್ರೀತಿಯಿಂದ, ಆರ್ತಭಾಗನೇ, ಒಳ್ಳೆಯ ಪ್ರಶ್ನೆಯನ್ನು ಕೇಳಿದೆ, ಆದರೆ ನಾಲ್ಕು ಜನರಲ್ಲಿ ಇದಕ್ಕೆ ಉತ್ತರ ಕೊಡುವುದು ಯೋಗ್ಯವಲ್ಲ, ಇತ್ತಬಾ ಎಂದು ಅವನನ್ನು ನಾಲ್ಕು ಹೆಜ್ಜೆ ಬದಿಗೆ ಕರೆದೊಯ್ದು ಪುರುಷನ ಪುಣ್ಯಕರ್ಮದಿಂದ ಪುಣ್ಯಲೋಕಕ್ಕೂ, ಪಾಪದಿಂದ ಪಾಪಲೋಕಕ್ಕೂ, ಜ್ಞಾನದಿಂದ ಜನನ ಮರಣ ರಹಿತ ಬ್ರಹ್ಮಲೋಕಕ್ಕೂ ಹೋಗುವನೆಂದು ಉಪದೇಶಿಸಿದನು. ಆರ್ತಭಾಗನು ಈ ಉತ್ತರದಿಂದ ವಿರಮಿಸಿದನು. ಬಳಿಕ ಲಾಹ್ಯಪುತ್ರನಾದ ಭುಜ್ಯುವು ಪರೀಕ್ಷಿತರ ಎಲ್ಲಿ ಇರುವರು ಎಂಬ ಪ್ರಶ್ನೆಯನ್ನು ಕೇಳಿದನು. ಆಗ ಅಶ್ವಮೇಧ ಯಜ್ಞವನ್ನು ಮಾಡಿದವನು ಯಾವ ಪುಣ್ಯಲೋಕಕ್ಕೆ ಹೋಗುವರೋ ಅಲ್ಲಿ ಪಾರೀಕ್ಷಿತರು ಹೋಗುವರು ಎಂದು ಯಾಜ್ಞವಲ್ಕನು ಉತ್ತರ ನೀಡುತ್ತಾನೆ. ಆಮೇಲೆ ಚಕ್ರಾಯಣನು ಮುಂದೆ ಬಂದು, ಹೇ ಯಜ್ಞವಲ್ಕ ಮುನಿಶ್ರೇಷ್ಠನೇ, ನಾನು ಅಂತಿಂತ ಪ್ರಶ್ನೆಯನ್ನು ಕೇಳಲು ಒಲ್ಲೆನು. ಸರ್ವಾಂತರ್ಯಾಮಿಯಾದ ಸಾಕ್ಷಾತ್ ಆತ್ಮಸ್ವರೂಪವನ್ನೇ ನನಗೆ ಹೇಳುವಂಥವನಾಗು, ಅದೇ ನನಗೆ ಅತ್ಯಂತ ಇಷ್ಟವು ಎನ್ನುತ್ತಾನೆ. ಈ ಮಾತನ್ನು ಕೇಳಿ ಮುನಿಯು, ಉಷಸ್ತನೇ, ನಿನ್ನ ಅಂತರದಲ್ಲಿರುವ ಆತ್ಮನೇ ಸರ್ವಾಂತರದಲ್ಲಿಯೂ ಸಾಕ್ಷಿರೂಪನಾಗಿ ಇರುವನು ಕಂಡೆಯ ಎಂದು ಹೇಳುತ್ತಾನೆ. ಈ ಉತ್ತರದಿಂದ ಸಂತುಷ್ಟನಾಗದೆ ಆ ಆತ್ಮನು ಹೇಗಿರುವನು ಹೇಳು ಎಂದು ಚಾಕ್ರಾಯಣನು ಪುನಃ ಕೇಳಿದಾಗ, ಪಂಚಪ್ರಾಣಗಳ ಮುಖಾಂತರ ನಾನಾ ಕ್ರಿಯೆಗಳನ್ನು ಮಾಡಿ ಸುತ್ತ ಸರ್ವಾಂತರದಲ್ಲಿ ಹುದುಗಿಕೊಂಡಿರುವವನೇ ಆತ್ಮನು, ಅವನು ಪರಮಾತ್ಮನು ಎಂದು ಮುನಿಯು ನುಡಿದನು. ಇದನ್ನು ಕೇಳಿ ಉಷಸ್ತನು ಅಂದದ್ದು, ಮುನಿವರ್ಯನೇ, ಕ್ಷಮಿಸಬೇಕು. ನಡೆಯುವ ಪ್ರಾಣಿಯು ಎತ್ತು, ಓಡುವ ಪ್ರಾಣಿಯು ಕುದುರೆ ಎಂದು ಹೇಳುವಂತೆ ನೀನು ಈಗ ಆತ್ಮಸ್ವರೂಪವನ್ನು ನನಗೆ ಹೇಳಿರುವೆ. ಇದರಿಂದ ನನಗೆ ಸಮಾಧಾನವಾಗಲಿಲ್ಲ. ನನಗೆ ಸ್ಪಷ್ಟವಾಗಿ ಆತ್ಮಸ್ವರೂಪದ ಅರಿಕೆ ಮಾಡಿಕೊಡಬೇಕು ಎಂದು ನಸುನಗೆಯಿಂದ ಮುನಿಯನ್ನು ಕೇಳಿದಾಗ ಯಾಜ್ಞವಲ್ಕನು, ಪ್ರಿಯ ಉಷಸ್ತನೇ, ಆ ದೃಷ್ಟಿಯನ್ನು ನೋಡುವವನನ್ನು, ಈ ಶ್ರೋತ್ರವನ್ನು ಕೇಳುವವನನ್ನು, ನಮ್ಮ ಬಗೆಯನ್ನು ಬಗೆಯುವವನನ್ನು, ನಮ್ಮ ಅರಿವನ್ನೇ ಅರಿತುಕೊಳ್ಳುವವನನ್ನು ನೀನು ಹೀಗೆ ಬರಿಯ ಮಾತಿನಿಂದ ಕೇಳಿದರೆ ತಿಳಿದುಕೊಳ್ಳಲು ಸಮರ್ಥನಾಗಬಲ್ಲೆಯ? ಅವನ ಸಾಕ್ಷಾತ್ಕಾರವೇ ಆಗಬೇಕು. ಅವನು ನಿನ್ನ ಆತ್ಮನು, ಸರ್ವಾಂತರ್ಯಾಮಿಯು, ಮಿಕ್ಕಿದ್ದೆಲ್ಲವೂ ನಶ್ವರನು, ಆತ್ಮನೊಬ್ಬನೇ ನಿತ್ಯನು ಎಂದು ಉತ್ತರವನ್ನು ಕೊಡುತ್ತಾನೆ. ಆಗ ವಾಚಕ್ನವಿ ಗಾರ್ಗಿ ಎಂಬ ವಿದುಷಿಯು ಗೋಚರ ಪದಾರ್ಥಗಳೆಲ್ಲ ನೀರಿನಿಂದ ವ್ಯಾಪ್ತವಿರುವುದೆಂದು ಹೇಳುವರು, ಆದರೆ ನೀರು ಯಾತರಿಂದ ವ್ಯಾಪ್ತವು ಎಂದು ಕೇಳಿದಳು. ಆಗ ಯಾಜ್ಞವಲ್ಕನು ವಾಯುವಿನಿಂದ ಎಂದು ಹೇಳಲು ಪುನಃ ವಾಯುವು ಯಾವುದರಿಂದ ವ್ಯಾಪ್ತವು ಎಂದು ಕೇಳುತ್ತಾ ಕೊನೆಗೆ ಬ್ರಹ್ಮಲೋಕವು ಯಾವುದರಿಂದ ವ್ಯಾಪ್ತವು ಎಂದು ಕೇಳಿದಳು. ಆಗ ಮುನಿಯು, ನಾರಿಮಣಿಯೇ, ಹೀಗೆ ಅತಿ ಪ್ರಶ್ನೆಗಳನ್ನು ಕೇಳಬೇಡ, ಕೇಳಬಾರದ ಪ್ರಶ್ನೆಗಳನ್ನು ಕೇಳಿದರೆ ನಿನ್ನ ತಲೆ ಕತ್ತರಿಸಿ ಬೀಳುವುದು ಎಂದು ಬೆದರಿಕೆಯ ಮಾತನ್ನಾಡಿದರು. ಈ ನಿಷ್ಠುರ ನುಡಿಗಳನ್ನು ಕೇಳಿ ಆಕೆ ಸುಮ್ಮನಾದಳು. ಮುಂದೆ ಆರುಣಿಯು ಯಾಜ್ಞವಲ್ಕನನ್ನು ಸೋಲಿಸಲು ಮುಂದಾದನು. ಅವನು, ಶ್ರೇಷ್ಠನೇ, ನಾವು ಮದ್ರದೇಶದಲ್ಲಿ ಯಜ್ಞಶಾಸ್ತ್ರದ ಅಭ್ಯಾಸ ಮಾಡುತ್ತಾ ಪತಂಜಲನ ಮನೆಯಲ್ಲಿರುತ್ತಿದ್ದೆವು. ಅವನ ಹೆಂಡತಿಯ ಮೈಯಲ್ಲಿ ಗಂಧರ್ವನು ಬರುತ್ತಿದ್ದನು. ಅವನು ಒಮ್ಮೆ ಪತಂಜಲನನ್ನು ಮತ್ತು ಅಲ್ಲಿರುವ ಯಾಜ್ಞಿಕರನ್ನು, ನೀವು ಈ ಲೋಕದ, ಪರಲೋಕದ ಮತ್ತು ಎಲ್ಲ ಲೋಕ ಭೂತಗಳ ಸೂತ್ರವನ್ನು ಬಲ್ಲಿರಾ ಎಂದು ಕೇಳಿದನು. ಅದಕ್ಕೆ ಆ ಯಾಜ್ಞಿಕರು ಮತ್ತು ಪತಂಜಲನು ನಮಗೆ ಗೊತ್ತಿಲ್ಲ ಎಂದು ಒಪ್ಪಿಕೊಂಡರು. ಆಗ ಆ ಗಂಧರ್ವನು ಪುನಃ ಸರ್ವಲೋಕಗಳ ಮತ್ತು ಭೂತಗಳ ಅಂತರ್ಯಾಮದಲ್ಲಿದ್ದು ಅವುಗಳನ್ನು ಸೂತ್ರಗೊಂಬೆಗಳಂತೆ ನಿಯಮಿಸುವವರಾರು, ಇದನ್ನು ಬಲ್ಲಿರ ಎಂದು ಕೇಳಿದಾಗ ಅದಕ್ಕೂ ನಮಗೆ ಗೊತ್ತಿಲ್ಲ ಎಂಬ ಉತ್ತರವನ್ನು ಕೊಟ್ಟರು. ಆಗ ಗಂಧರ್ವನು, ಈ ಜ್ಞಾನವನ್ನರಿತವನೇ ಬ್ರಹ್ಮಜ್ಞಾನಿಯು, ಲೋಕಜ್ಞಾನಿಯು, ದೇವಜ್ಞಾನಿಯು, ವೇದಜ್ಞಾನಿಯು, ಭೂತಜ್ಞಾನಿಯು, ಆತ್ಮಜ್ಞಾನಿಯು, ಸರ್ವಜ್ಞಾನಿಯು ಎಂದು ಆ ಜ್ಞಾನವನ್ನು ನಮಗೆ ಅರುಹಿದನು. ಆ ಗಂಧರ್ವ ಹೇಳಿದುದನ್ನು ನಾವು ಬಲ್ಲೆವು, ನೀನು ಆ ಜ್ಞಾನವನ್ನು ಬಲ್ಲೆಯ ಹೇಳು ಎಂದು ಕೇಳುತ್ತಾನೆ. ಇದನ್ನು ಕೇಳಿ ಯಾಜ್ಞವಲ್ಕನು ತತ್ಕ್ಷಣದಲ್ಲಿ ನಾನು ಬಲ್ಲೆನು ಎಂಬುದಾಗಿ ಹೇಳಿದನು. ಹೀಗೆ ನಾನು ಬಲ್ಲೆ, ನೀನು ಬಲ್ಲೆ ಎಂದು ಹೇಳುವವರು ಬಹಳ ಜನರು. ನೀನು ಪ್ರತ್ಯಕ್ಷ ಹೇಳಿದಾಗಲೇ ನಿನ್ನ ಮಾತನ್ನು ನಾವು ನಂಬುವೆವು ಎಂದು ಉದ್ದಾಲಕನು ಅವನನ್ನು ಹೀಯಾಳಿಸಿ ಚುಚ್ಚಿ ಮಾತಾಡಿದನು. ಯಾಜ್ಞವಲ್ಕನು ಆ ಉಪರೋಧಿಕ ಭಾಷಣವನ್ನು ಕೇಳಿ ನಕ್ಕನು. ಅವನು ಆಗ, ಆರುಣಿಯೇ, ನಾನು ಸುಳ್ಳು ಹೇಳಿ ಸಾಧಿಸುವವನಲ್ಲ, ಆ ವಿದ್ಯೆಯನ್ನು ಹೇಳುವವನು ಕೇಳಿಕೊ. ವಾಯುವೇ ಈ ಎಲ್ಲ ಲೋಕ, ಪರಲೋಕ ಮತ್ತು ಭೂತ ಮಾತ್ರ ಇವುಗಳನ್ನು ಬಂಧಿಸುವ ಸೂತ್ರವು. ವಾಯು ಹೊರಟು ಹೋದರೆ ಮನುಷ್ಯನ ಶರೀರವು ಹೆಣವಾಗಿ ನಿಶ್ಚೇಷ್ಟವಾಗಿ ಬಿದ್ದು ಹೋಗುವುದು, ಅವನ ಅಂಗಾಂಗಗಳೆಲ್ಲ ಶಿಥಿಲವಾಗಿ ಹೋಗುವುದು. ವಾಯುವಿನಿಂದಲೇ ಅವೆಲ್ಲ ಎತ್ತಿ ಹಿಡಿಯಲ್ಪಟ್ಟಿರುವು. ಇನ್ನು ಅಂತರ್ಯಾಮಿಯನ್ನು ಕುರಿತು ಹೇಳುವೆನು ಕೇಳು. ಪೃಥ್ವಿ, ಅಪ್, ತೇಜ, ವಾಯು, ಆಕಾಶಾದಿಗಳಲ್ಲಿ, ಸೂರ್ಯ, ಚಂದ್ರ, ನಕ್ಷತ್ರಾದಿಗಳಲ್ಲಿ, ಪಶುಪಕ್ಷಿ ಮುಂತಾದ ಪ್ರಾಣಿಗಳಲ್ಲಿ ಆಯಾ ಪದಾರ್ಥಗಳಿಗೆ ತಿಳಿಯದೆ ಅವುಗಳನ್ನು ನಿಯಮಿಸುವವನೇ ಅಂತರ್ಯಾಮಿಯು. ಅವನೇ ಆತ್ಮನು, ಅವನು ಅಮೃತನು. ಮನುಷ್ಯನ ಕಣ್ಣು, ಕಿವಿ, ಮೂಗು, ನಾಲಿಗೆ ಮುಂತಾದ ಇಂದ್ರಿಯಗಳಲ್ಲಿ ಮನಸ್ಸು ಪ್ರಾಣಾಪಾನಾದಿಗಳಲ್ಲಿ ಒಳಗೆ ಇದ್ದು ಅವನಿಗೆ ತಿಳಿಯದೆ ಅವುಗಳನ್ನೆಲ್ಲ ನಿಯಮಿಸುವವನೇ ಅಂತರ್ಯಾಮಿಯು. ಅವನೇ ಆತ್ಮನು, ಅವನು ಅಮೃತನು. ತಿಳಿದೆಯಾ? ಈ ಅಂತರ್ಯಾಮಿ ಎಂಬವನು ಸ್ವತಃ ಕಾಣಿಸದೆ ಎಲ್ಲ ನೋಡುವನು, ತಾನು ಕೇಳಿಸದೆ ಎಲ್ಲವನ್ನೂ ಕೇಳುವನು, ತಾನು ಯಾರಿಗೂ ತಿಳಿಯದೆ ಎಲ್ಲರನ್ನೂ ತಿಳಿದುಕೊಳ್ಳುವನು. ಇವನನ್ನುಳಿದು ಇನ್ನಾರು ನಿಜವಾಗಿ ನೋಡುವವರಿಲ್ಲ, ಕೇಳುವವರಿಲ್ಲ, ಮಾತನಾಡುವವರಿಲ್ಲ, ವಿಚಾರಿಸುವವರಿಲ್ಲ, ಅರಿಯುವವರಿಲ್ಲ. ಅವನು ಅಮೃತನು. ಉಳಿದೆಲ್ಲ ವಿನಾಶಿಯು, ಕ್ಷಣಿಕ, ಭಂಗುರವು. ಈ ಗುಹ್ಯವಾದ ಆತ್ಮವಿದ್ಯೆಯನ್ನು ಕೇಳಿ ಅರುಣಿಯು ಸ್ವಸ್ಥನಾದನು. ಒಮ್ಮೆ ಯಾಜ್ಞವಲ್ಕನು ಬೆದರಿಸಿದ್ದರೂ ಅದರಿಂದ ಎದೆಗುಂದದೆ ಗಾರ್ಗಿಯು ಪುನಃ ಎದ್ದು ಸಭೆಯಲ್ಲಿರುವ ಬ್ರಾಹ್ಮಣರನ್ನು ಉದ್ದೇಶಿಸಿ, ಪೂಜ್ಯ ಬ್ರಾಹ್ಮಣರೇ, ಈಗ ವಾದವು ವ್ಯರ್ಥ ಬೆಳೆಯುತ್ತಾ ನಡೆದಿದೆ. ಆದುದರಿಂದ ನಾನು ಯಾಜ್ಞವಲ್ಕನಿಗೆ ಎರಡು ಮಹತ್ವದ ಪ್ರಶ್ನೆಗಳನ್ನು ಕೇಳುವೆನು. ಅವನು ಅವುಗಳಿಗೆ ಯೋಗ್ಯ ಉತ್ತರವನ್ನು ಕೊಟ್ಟರೆ ಮುಂದೆ ನಿಮ್ಮೊಳಗೆ ಯಾರೂ ಅವನನ್ನು ಬ್ರಹ್ಮಚರ್ಚೆಯಲ್ಲಿ ಗೆಲ್ಲಲಾರಿರಿ ಎಂಬುದು ನಿಶ್ಚಯವೆಂದು ತಿಳಿಯಿರಿ ಎಂದು ಹೇಳುತ್ತಾಳೆ. ಆಗ ಬ್ರಾಹ್ಮಣರೆಲ್ಲರೂ ಈ ಮಾತಿಗೆ ತಲೆದೂಗಿದರು. ಇದರಿಂದ ಧೈರ್ಯಗೊಂಡ ಗಾರ್ಗಿಯು ಯಾಜ್ಞವಲ್ಕನಿಗೆ, ಹೇ ಯಾಜ್ಞವಲ್ಕನೇ, ತೀಕ್ಷ್ಣ ಬಾಣಗಳನ್ನು ಬಿಲ್ಲಿಗೇರಿಸಿದ ಕಾಶಿ ಅಥವಾ ವಿದೇಹ ದೇಶದ ಕ್ಷಾತ್ರಕುಲದಲ್ಲಿ ಹುಟ್ಟಿದ ವೀರನೋರ್ವನಂತೆ ನಾನು ಎರಡು ಕಠಿಣ ಪ್ರಶ್ನೆಗಳನ್ನು ಸಿದ್ಧ ಮಾಡಿಕೊಂಡು ನಿನ್ನೆದುರಿಗೆ ನಿಂತಿರುವೆನು. ಆ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರವನ್ನು ನೀನು ಹೇಳಬೇಕು ಎನ್ನುತ್ತಾಳೆ. ಆ ಮಾತನ್ನು ಕೇಳಿ, ನಿನ್ನ ಜ್ಞಾನಾವೇಶವನ್ನು ಕಂಡು ನಾನು ಸಂತುಷ್ಟನಾಗಿರುವೆನು, ಕೇಳು ಕೇಳು ಎಂಬುದಾಗಿ ಯಾಜ್ಞವಲ್ಕನು ನುಡಿಯುತ್ತಾನೆ. ಮುನಿಯ ಮಾತಿನಿಂದ ಉತ್ಸಾಹಗೊಂಡು ಗಾರ್ಗಿಯು, ದ್ಯುಲೋಕದಾಚೆಗೂ ಪೃಥ್ವಿಯ ಕೆಳಗೂ ಈ ಎರಡರ ಮಧ್ಯದಲ್ಲಿಯೂ ಯಾವುದು ಭೂತ ವರ್ತಮಾನ ಭವಿಷ್ಯವೆಂದು ತ್ರಿಕಾಲದಲ್ಲಿಯೂ ಇರುವುದು ಅದು ಯಾವುದರಿಂದ ವ್ಯಾಪ್ತವು? ಅದಕ್ಕೆ ಮುನಿಯು ಆಕಾಶದಿಂದ ವ್ಯಾಪ್ತವು ಎಂದು ಉತ್ತರವನ್ನು ಕೊಡುತ್ತಾನೆ. ಈ ಯೋಗ್ಯ ಉತ್ತರವನ್ನು ಕೇಳಿ ಆ ಆಕಾಶವು ಯಾವುದರಿಂದ ವ್ಯಾಪ್ತವು ಎಂದು ಗಾರ್ಗಿಯು ಪುನಃ ಕೇಳಿದಳು. ಆಗ ಯಾಜ್ಞವಲ್ಕನು, ಅಕ್ಷರದಿಂದ ಆಕಾಶವು ವ್ಯಾಪ್ತವು, ಬ್ರಹ್ಮಜ್ಞಾನಿಗಳು ಅದಕ್ಕೆ ಅಕ್ಷರವೆಂದು ಹೇಳುವರು. ಅದು ಸ್ಥೂಲವೂ ಅಲ್ಲ, ಸೂಕ್ಷ್ಮವೂ ಅಲ್ಲ, ಹ್ರಸ್ವವೂ ಅಲ್ಲ, ದೀರ್ಘವೂ ಅಲ್ಲ. ಅದರಲ್ಲಿ ಛಾಯೆಯೂ ಇಲ್ಲ, ಕತ್ತಲೆಯೂ ಇಲ್ಲ. ಅದು ಸಂಗರಹಿತವು, ವಾಯುರಹಿತವು, ರಸಗಂಧ ಸ್ಪರ್ಶಾದಿ ರಹಿತವು, ಕಣ್ಣು ಕಿವಿ ವಾಣಿ ಮುಂತಾದವುಗಳಿಲ್ಲದ್ದು. ಅದಕ್ಕೆ ಒಳ ಹೊರಗುಗಳೆಂಬುದಿಲ್ಲ. ಈ ಅಕ್ಷರದಿಂದಲೇ ಚಂದ್ರ, ಸೂರ್ಯ, ತಾರಾಗಣ ಮುಂತಾದವುಗಳು ಧರಿಸಲ್ಪಟ್ಟಿರುವವು. ಅದರಿಂದಲೇ ಅವೆಲ್ಲ ನಿಯಮಿಸಲ್ಪಟ್ಟಿರುವವು. ದಿನ, ರಾತ್ರಿ, ಪಕ್ಷ, ಮಾಸ, ಋತು, ವರ್ಷ ಮುಂತಾದವುಗಳೆಲ್ಲ ಅದರ ಆಧಾರದಿಂದಲೇ ಸಂಭವಿಸುವವು. ದಿಕ್ಕು ದಿಕ್ಕಿಗೆ ಹರಿಯುವ ನದಿ ಪ್ರವಾಹಗಳೆಲ್ಲ ಅದರಿಂದಲೇ ನಿಯಮಿಸಲ್ಪಟ್ಟಿರುವವು. ಆ ಅಕ್ಷರದ ನಿಯಮದ ಮೂಲಕವೇ ಎಲ್ಲವೂ ನಿಯಮಬದ್ಧವಾಗಿ ನಡೆಯುವುದು.
ಎಲ್ಲರೂ ನಿಯಮಬದ್ಧವಾಗಿ ನಡೆಯುವರು. ಈ ಅಕ್ಷರದ ಜ್ಞಾನವಿಲ್ಲದೆ ಹೋಮಿಸುವವರ, ಯಜ್ಞಗಳನ್ನು ಮಾಡುವವರ, ಸಾವಿರಾರು ವರ್ಷ ತಪಸ್ಸು ಮಾಡುವವರ ಕರ್ಮವು ವಿನಾಶಿಯು. ಈ ಅಕ್ಷರದ ಜ್ಞಾನವಿಲ್ಲದೆ ಮರಣ ಹೊಂದುವವರು ಕ್ಷುಲ್ಲಕರು, ಹೀನರು, ದೀನರು. ಈ ಅಕ್ಷರದ ಜ್ಞಾನವನ್ನು ಪಡೆದ ಬಳಿಕ ಮರಣ ಹೊಂದುವವರು ನಿಜವಾದ ಬ್ರಹ್ಮಜ್ಞಾನಿಗಳು. ಈ ಅಕ್ಷರವು ತಾನು ಕಾಣದೆ ಕೇಳಿಸದೆ ಎಲ್ಲವನ್ನು ಕಾಣಿಸುವುದು, ಕೇಳಿಸುವುದು. ತಾನು ಅನ್ಯರ ವಿಚಾರ ವಿಷಯವಾಗದೆ ಎಲ್ಲವನ್ನೂ ವಿಚಾರಿಸುವುದು. ಅದನ್ನುಳಿದು ಈ ವಿಶ್ವದಲ್ಲಿ ಯಾರೂ ಕೇಳುವವರಿಲ್ಲ, ನೋಡುವವರಿಲ್ಲ, ಅರಿತುಕೊಳ್ಳುವವರಿಲ್ಲ, ಏನನ್ನು ಮಾಡುವವರಿಲ್ಲ. ಈ ಅಕ್ಷರದಿಂದ, ಈ ಆತ್ಮವಸ್ತುವಿನಿಂದ ಆಕಾಶವೆಂಬ ವ್ಯಾಪ್ತವು ಎಂದು ಹೇಳುತ್ತಾನೆ. ಈ ಅಕ್ಷರದ ಜ್ಞಾನವನ್ನು ಕೇಳಿ ಯಾಜ್ಞವಲ್ಕನಿಗೆ ನಮಸ್ಕಾರ ಮಾಡಿ ಗಾರ್ಗಿಯು ಬ್ರಹ್ಮ ಸಭೆಯನ್ನು ಉದ್ದೇಶಿಸಿ, ಬ್ರಾಹ್ಮಣವರ್ಯರೇ, ನೀವು ಈ ಯಾಜ್ಞವಲ್ಕನನ್ನು ಸೋಲಿಸಲಾರಿರಿ. ಬ್ರಹ್ಮವಿದ್ಯೆಯಲ್ಲಿ ಇವನನ್ನು ಗೆಲ್ಲುವವನನ್ನು ನಾನು ಕಾಣೆ ಎಂದು ತನ್ನ ಸ್ಥಾನದಲ್ಲಿ ಕುಳಿತುಕೊಳ್ಳುತ್ತಾಳೆ. ಇಲ್ಲಿಗೆ ಬ್ರಹ್ಮವಿದ್ಯೆಯು ಮುಗಿಯಬೇಕಿತ್ತು. ಆದರೆ ವಿದಗ್ಧ ಶಾಕಲ್ಯನೆಂಬುವನು ಹಲವು ಪ್ರಶ್ನೆಗಳನ್ನೆತ್ತಿದನು. ಅವನ ಎಲ್ಲ ಪ್ರಶ್ನೆಗಳಿಗೆ ಯಾಜ್ಞವಲ್ಕನು ಉತ್ತರಗಳನ್ನು ನೀಡುತ್ತಾ ಹೋಗುತ್ತಾನೆ. ಆಗ ಸ್ವಲ್ಪ ಸಿಟ್ಟಿನಿಂದ ಮುನಿಯು, ಮುನಿವರ್ಯ, ನೀನೇನು ದೊಡ್ಡ ಬ್ರಹ್ಮಜ್ಞಾನಿ ಎಂದು ಕುರು ಪಾಂಚಾಲ ದೇಶದ ಬ್ರಾಹ್ಮಣರನ್ನು ಉದ್ದೇಶಿಸಿ ಈ ಬಗೆಯ ಮಾತುಗಳನ್ನಾಡುವೆ ನೀನು ಅನ್ನುವುದು ಅವರಿಗೆ ಅಪಮಾನಕರವಲ್ಲವೇ ಎಂದು ಹೇಳುತ್ತಾನೆ. ಆಗ ಮತ್ತೆ ದಿಕ್ಕುಗಳ ಬಗ್ಗೆ ಮತ್ತು ಅಲ್ಲಿ ಅಧಿಷ್ಠವಿರುವ ದೇವತೆಗಳ ಬಗ್ಗೆ ಪ್ರಶ್ನೋತ್ತರಗಳು ನಡೆದವು. ಇಷ್ಟಾದ ಬಳಿಕ ಯಾಜ್ಞವಲ್ಕನು ಉಳಿದ ಬ್ರಾಹ್ಮಣರಿಗೆ ಹೇಳುತ್ತಾನೆ, ಬ್ರಾಹ್ಮಣರ ಶ್ರೇಷ್ಠರೇ, ನಿಮ್ಮಲ್ಲಿ ಯಾರಾದರೂ ಪ್ರಶ್ನೆಗಳನ್ನು ಕೇಳಬೇಕಾಗಿದ್ದರೆ ಕೇಳಿರಿ. ನಾನು ಪ್ರಶ್ನೆಗಳನ್ನು ಕೇಳಬೇಕೆಂದಿದ್ದರೆ ನಾನು ಹಾಗೇ ಮಾಡುವೆನು, ನಿಮ್ಮಿಚ್ಛೆ ಎನ್ನುತ್ತಾನೆ. ಆದರೆ ಆಗ ಯಾವ ಬ್ರಾಹ್ಮಣನೂ ಬಾಯಿ ಬಿಡಲಿಲ್ಲ. ಶಾಕಲ್ಯನ ಸ್ಥಿತಿಯನ್ನು ನೋಡಿ ಅವರೆಲ್ಲ ಬೆಪ್ಪಾಗಿ ಕುಳಿತಿದ್ದರು. ಆಗ ಮತ್ತೆ ಯಾಜ್ಞವಲ್ಕನು, ಎದುರಿಗೆ ಕಾಣುವ ವೃಕ್ಷವು ಎಷ್ಟು ಸತ್ಯವಿರುವುದೋ ಅಷ್ಟೇ ಪುರುಷನೂ ಸತ್ಯವಿರುವನು. ಶರೀರ ಮನಾದಿಗಳಲ್ಲಿ ಅವನ ಆವರಣಗಳಿದ್ದಂತೆ ಶರೀರಾದಿಗಳು ಸತ್ತ ಬಳಿಕ ಸಹ ಆ ಪುರುಷನು ಇರುವನು. ವಿಜ್ಞಾನಮಯ ಆನಂದ ಬ್ರಹ್ಮವೇ ಅವನ ಆಯತನವು, ಅದೇ ಎಲ್ಲ ವಸ್ತುಗಳ ಆಯತನವು, ಅದೇ ಎಲ್ಲರ ಆಶ್ರಯವು, ವಿಶ್ರಾಮ ಸ್ಥಾನವು, ಪರಂಧಾಮವು, ಕರ್ಮ ಫಲಗಳನ್ನು ಕೊಡುವ ಶಕ್ತಿಯು ಅದೇ. ನಿಷ್ಕಾಮಜ್ಞಾನಿಯ ಪಾರಾಯಣನಾದರೂ ಅದೇ ಬ್ರಹ್ಮವಸ್ತು. ಅವನಿಂದಲೇ ಎಲ್ಲವೂ ಹುಟ್ಟುವುದು, ಅವನಲ್ಲಿಯೇ ಎಲ್ಲವೂ ಲಯ ಹೊಂದುವುದು ಎನ್ನುತ್ತಾನೆ. ಮುನಿಯು ಹೇಳಿದ ಬ್ರಹ್ಮಜ್ಞಾನವನ್ನು ಎಲ್ಲ ಬ್ರಾಹ್ಮಣರು ಕೇಳಿ ಸಂತೃಪ್ತರಾದರು. ಯಾಜ್ಞವಲ್ಕನೇ ಎಲ್ಲರಲ್ಲಿ ಶ್ರೇಷ್ಠನು, ಅವನೇ ಬ್ರಹ್ಮವೇತ್ತನು, ಎಲ್ಲರಿಗಿಂತ ಹೆಚ್ಚಿನ ಬ್ರಹ್ಮಿಷ್ಠನು ಎಂಬುದನ್ನು ಒಪ್ಪಿಕೊಂಡರು. ಆಗ ಜನಕರಾಜನು ತಲೆದೂಗಿ ಯಾಜ್ಞವಲ್ಕನು ಗೋವುಗಳನ್ನು ತನ್ನ ಆಶ್ರಮಕ್ಕೆ ಸಾಗಿಸಿದ್ದು ಯಥಾಯೋಗ್ಯವೇ ಎಂದು ತಿಳಿದನು. ಅವನ ಹತ್ತಿರ ಕರೆದು ಚೆನ್ನಾಗಿ ಸನ್ಮಾನಿಸಿದನು. ಆ ಬಳಿಕ ಯಜ್ಞ ಕಾರ್ಯಗಳೆಲ್ಲ ಸುಸೂತ್ರವಾಗಿ ಸಾಗಿ ಎಲ್ಲರೂ ತಮ್ಮ ತಮ್ಮ ಸ್ಥಳಗಳಿಗೆ ಹೋಗಿ ಮುನಿಯು ಹೇಳಿದ ಬ್ರಹ್ಮಚಿಂತನದಲ್ಲಿ ಕಾಲ ಕಳೆದರು. ನಮಸ್ಕಾರ. ನಾಳೆ ಉಪನಿಷತ್ ಸಂಬಂಧಿ ಇನ್ನಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ.